ಬಿದರಹಳ್ಳಿ ಬ್ಲಾಕ್ನ ಗ್ರಾಮಗಳಲ್ಲಿ ರೋಡ್ ಶೋ ನಡೆಸಿ ಮತಯಾಚಿಸಿದ ಕಾಂಗ್ರೆಸ್ ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್. ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಬಿದರಹಳ್ಳಿ ಹೋಬಳಿಯ ವಿವಿಧ ಗ್ರಾಮಗಳಲ್ಲಿ ಮುಖಂಡರೊಂದಿಗೆ ರೋಡ್ ಶೋ ನಡೆಸಿ ಮತಯಾಚಿಸಿದರು. ನಂತರ ಮಾತನಾಡಿದ ಮನ್ಸೂರು ಅಲಿ ಖಾನ್, ರಾಜ್ಯ ಕಾಂಗ್ರೆಸ್ ಸರ್ಕಾರದ ಜನಪರ ಗ್ಯಾರಂಟಿ ಯೋಜನೆಗಳು ಕಾಂಗ್ರೆಸ್ ಪಕ್ಷದ ಕೈ ಹಿಡಿಯಲಿದ್ದು, ಮಹದೇವಪುರ ಕ್ಷೇತ್ರದಲ್ಲಿ ಅಧಿಕ ಮತ ಪಡೆಯುವ ವಿಶ್ವಾಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ನಲ್ಲೂರಹಳ್ಳಿ ನಾಗೇಶ್, ಬಿಳಿ ಶಿವಾಲೆ ಆನಂದ್, ಜ್ಯೋತಿಪುರ ಚಂದ್ರು, ಶಿಲ್ಪಾ, ದೀಪಕ್ ರಾಜ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಯಾವ ತರ ನಡೀತಾ ಇದೆ ನೀವು ಚುನಾವಣಾ ಪ್ರಚಾರ?
ನೀವು ನೋಡ್ತಾ ಇದ್ದೀರಾ, ನಮ್ಮ ಕ್ಯಾಂಪೇನ್ ಸ್ಟಾರ್ಟ್ ಆಗಿದೆ. ಜನರ ಉತ್ಸಾಹ, ಕಾರ್ಯಕರ್ತರ ಉತ್ಸಾಹ, ಸೊ ಒಳ್ಳೆ ವಾತಾವರಣ ಇದೆ. ನನಗೆ ನಂಬಿಕೆ ಇದೆ, ನಮ್ಮ ಕಾಂಗ್ರೆಸ್ ಪಕ್ಷ ಈ ಸ ಬಾರಿ ಬ್ಯಾಂಗ್ಳೂರ್ ಸೆಂಟ್ರಲ್ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿ ನಾವು ಗೆಲ್ತೀವಿ ಅಂತ ನಮಗೆ ನಂಬಿಕೆ ಇದೆ.
ಕಳೆದ ಬಾರಿ ಅತಿ ಹೆಚ್ಚಾಗಿ ಫ್ಲಡ್ ಆಯ್ತು ಮಹದೇವಪುರ ವಿಧಾನಸಭಾ ಕ್ಷೇತ್ರ. ಮೂರು ಬಾರಿ ಗೆದ್ದಂತವ್ರು ಏನು ಮಾಡ್ಲಿಲ್ಲ. ಅದ್ರ ಬಗ್ಗೆ ತಾವು ಯಾವ ತರ ಅಪ್ರೋಚ್ ಆಗ್ತೀರಾ ಅಪಾರ್ಟ್ಮೆಂಟ್ಗಳವ್ರಿಗೆ ವಿಶೇಷ?
ತಾವೆಲ್ಲ ಎಂ ಪಿ ಅವ್ರಿಗೆ ಕೇಳಬೇಕು, ಜನ ಪರವಾಗಿ ಇದ್ದಾರಾ, ಜನ ಮಧ್ಯದಲ್ಲಿದ್ದಾರಾ, ಏನ್ ಕೆಲಸ ಮಾಡಿದ್ದಾರೆ, ಲಾಸ್ಟ್ ಫ್ಲಡ್ಡಿಂಗ್ ಆಯ್ತು, ಏನಾದರೂ ಸೆಂಟ್ರಲ್ ಗೌರ್ಮೆಂಟಿಂದ ಫಂಡ್ ತಗೊಂಡು ಬಂದಿದ್ದಾರಾ ಸ್ಟೇಟ್ ಗೌರ್ಮೆಂಟ್ಗೆ ಅಭಿವೃದ್ಧಿ ಮಾಡೋಕ್ಕೆ, ಡೆವಲಪ್ಮೆಂಟ್ ಮಾಡೋಕ್ಕೆ? ಬರೀ ಫ್ಲಡ್ಡಿಂಗ್ ಇಲ್ಲ, ನಿಮಗೆ ನೀರು ಸಮಸ್ಯೆನೂ ಇದೆ ಇಲ್ಲಿ. ಎಲ್ಲ ಎಂ ಪಿ ಇದ್ರೆ ಎಲ್ಲ ಬ್ಯಾಂಗ್ಳೂರ್ ಸೆಂಟ್ರಲ್ ಹಿತಕ್ಕೋಸ್ಕರ ಮತ್ತು ಕರ್ನಾಟಕ ಹಿತಕ್ಕೋಸ್ಕರ ಹೋರಾಟ ಮಾಡಬೇಕು, ಪಾರ್ಲಿಮೆಂಟಲ್ಲಿ ಹೋರಾಟ ಮಾಡಬೇಕು, ಪಾರ್ಲಿಮೆಂಟ್ ಆಚೆ ಹೋರಾಟ ಮಾಡಬೇಕು. ಮಾಡಿದಾರ ಜನರು, ಜನ ಹೇಳ್ತಾ ಇದಾರೆ, ಇಲ್ಲಿ ಬಂದ್ರೆ ಕೇಳ್ತಾ ಇದಾರೆ, ಯಾರು ಎಂ ಪಿ ನೋಡೇ ಇಲ್ಲ ನಾವು ಹತ್ತು ವರ್ಷದಿಂದ ಅಂತ ಹೇಳ್ತಾರೆ.
ನೀವು ನೀವು ಯಾವ ತರ ಇದು ಮಾಡ್ತೀರಿ ನೆಕ್ಸ್ಟ್ ನೀವು ಕೇ- ಕೇಂದ್ರ ಲೋಕಸಭಾ ಅಭಿವೃದ್ಧಿಗೆ
ನಾನು ಎಲೆಕ್ಟ್ ಆದ್ರೆ ಎಂ ಪಿ, ನಾನು ಜನ ಪರವಾಗಿ ಜನ ಮಧ್ಯದಲ್ಲಿ ಇರ್ತೀನಿ. ನಾನು ಏನ್ ಸರ್, ನಾಗೇಶ್ ಸರ್, ಇಲ್ಲಿ ನಾಗೇಶ್ ಸರ್ ನಮ್ಮ ಸೀನಿಯರ್ ಲೀಡರ್, ಮಹಾದೇವಪುರ ಕಾನ್ಸ್ಟಿಟ್ಯೂನ್ಸಿಗೆ ಒಂದು ಎಂ ಪಿ ಆಫೀಸ್ ಇರಬೇಕು, ಎಂ ಪಿ ಕಾಣಬೇಕು. ಸುಮ್ಮನೆ ಅಲ್ಲ ಮಹದೇವಪುರದವರು ಅವರು. ಸೊ ನಾನು ಎಂ ಪಿ ಎಲೆಕ್ಟ್ ಆದ್ರೆ ಸೆಂಟ್ರಲ್ ಗೌರ್ಮೆಂಟ್ ಜೊತೆ
ಇ- ಇ- ಇಲ್ಲೇ ನೀವು ಕಚೇರಿ ಉದ್ಘಾಟನೆ ಉದ್ಘಾಟನೆ ಮಾಡಿ ಇಲ್ಲೇ ಕೆಲಸ ಮಾಡ್ತೀರಾ ಅಂತ ಹೇಳ್ತಾ ಇದ್ದೀರಿ.
ಖಂಡಿತ ಇರ್ಬೇಕು ಅಲ್ಲ, ಇಷ್ಟು ದೊಡ್ಡ ಕ್ಷೇತ್ರ ಇದೆ, ಎಂ ಪಿ ಕಾಣಬೇಕು. ನೀವು ನೋಡಿದ್ದೀರಾ ಎಂ ಪಿ ಸಾಹೇಬ್ರಿಗೆ ಕಾಣಿದ್ದೀರಾ? ಓಕೆ.
ಸರಿ.
Thank you.